ಸರ್, ಈಗ ಇದೇನು BBMPಲಿ ಈಗ ಒಂದು ಚದರ ಸ್ಕ್ವೇರ್ ಫೀಟ್ಗೆ 250 ರೂಪಾಯಿಂದ 300 ರೂಪಾಯಿ ಏನು ಫಿಕ್ಸ್ ಮಾಡಿದ್ರಲ್ಲ, ಅದು ಗೈಡ್ಲೈನ್ಸ್ ವ್ಯಾಲ್ಯೂ ಮೇಲೆ ಫಿಕ್ಸ್ ಮಾಡಿಬಿಟ್ಟಿದೆ ಸರ್. ಅದು ಒಂದು 30-40 ಸೈಟ್ಗೆ ಮಿನಿಮಮ್ 5,000 ರೂಪಾಯಿ ಮಿನಿಮಮ್ ಹಾಕೊಂಡ್ರೆ 3 ಲಕ್ಷ ರೂಪಾಯಿ ಆಗುತ್ತೆ. ಮಿನಿಮಮ್ ಐದು, ನೀನು ಒಂದೊಂದು ಸಾವಿರ ರೂಪಾಯಿ ಜಾಸ್ತಿ ಹಾಕೊಂಡ್ರೆ 6 ಲಕ್ಷ ಆಗುತ್ತೆ. 15,000 ರೂಪಾಯಿವರೆಗೂ ಇದೆ ಗೈಡ್ಲೈನು. ಮಿನಿಮಮ್ ಬೆಂಗಳೂರಲ್ಲಿ 4,500 ರೂಪಾಯಿ, 4,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇಷ್ಟೊಂದು ಆಗ್ಬಿಟ್ರೆ ಬೆಂಗಳೂರಲ್ಲಿ ಯಾರಾದರೂ ಸಾಮಾನ್ಯ ಜನ ಜೀವನ ಮಾಡ್ಲಿಕ್ಕಾಗುತ್ತೆ ಸರ್? ಇದಕ್ಕೇನು ಸರ್, ಇದೇನು ಇದು ಜನರ ಪರವಾಗಿ ಜನ ಯಾರು ಬೆಂಗಳೂರಲ್ಲಿ ಬದುಕಕ್ಕಾಗಲ್ಲ. ಆಮೇಲೆ ಯಾರು ಈಗ ಬಡವರು ಟ್ಯಾಕ್ಸ್ ಕಟ್ಟಕ್ಕಾಗಲ್ಲ ಅಂತಂದ್ರೆ ಈಗ ಅದಕ್ಕೊಂದು ಕಾಯ್ದೆ ಮಾಡ್ಕೊಂಡಿದ್ದೀರಿ. ಮನೆಗಳನ್ನೂ ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ಸೀಜ್ ಮಾಡ್ಬೋದು. ಹಿಂದೆ ಎಲ್ಲ ಇತ್ತು, ಆ ತಮಟೆ ಗಿಮಟೆ ಹೊಡ್ಸ್ಕೊಂಡು ಯಾವುದೋ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ. ಮನೆಗಳವರು ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ಅದಕ್ಕೊಂದು ಕಾಯ್ದೆ ಮಾಡ್ಕೊಂಡಿದ್ದೀರಿ. ಈ ರೀತಿ ಮಾಡಿಬಿಟ್ರೆ, ಅದು ಟ್ಯಾಕ್ಸು ಅವೈಜ್ಞಾನಿಕವಾಗಿ ಈ ರೀತಿ ಟ್ಯಾಕ್ಸ್ ಫಿಕ್ಸ್ ಮಾಡಿಬಿಟ್ರೆ ಯಾರು ಮಾಡೋಕ್ಕೆ ಆಗಲ್ಲ ಸರ್.
ಇದು ಟ್ಯಾಕ್ಸ್ ಫಿಕ್ಸ್ ಮಾಡಿದ ಅಥವಾ ಬಿ ಖಾತಾ
ಇಲ್ಲ ಸರ್, 3 ಲಕ್ಷದಿಂದ ಅದೆಲ್ಲ ಆಗುತ್ತೆ ಸರ್. ಈಗ ಆಗಲಿ SLP ಹಾಕೊಂಡು ಆಲ್ರೆಡಿ ಕೋರ್ಟಲ್ಲಿ ಅದೇನಾಗಿದೆ, ರೆಗ್ಯುಲರೈಸ್ ಮಾಡಲಿಕ್ಕೆ 50% ಬಿಲೋ ಇದ್ರೆ, ಈಗ ಆಲ್ರೆಡಿ ಹಿಂದೆ ಇದೇ ಸರ್ಕಾರ ಮಾಡಿ ಆಗಲಿಲ್ಲ. ಆಗ 50% ಬಿಲೋ ಇದ್ರೆ ಮಾಡ್ಬೋದು, 50% ಎಬೋ ಇದ್ರೆ ಮಾಡೋಕ್ಕೆ ಆಗಲ್ಲ ಅಂತ. ಬೆಂಗಳೂರಲ್ಲಿ ಸರ್ ಯಾವ ಬಿಲ್ಡಿಂಗು 50% ಬಿಲೋ ಇಲ್ಲ
ಇದು ಪಾಯಿಂಟ್ ಇಷ್ಟೇ, ನಾವು ಮೊದಲು ತನಿಖೆ ತಗೊಳ್ತಾ ಇದ್ದೀವಿ. ಅದು ಯಾರು ಎ ಬಿ ಖಾತಾದಲ್ಲಿ ಇಲ್ಲಿಗಲ್ ಆಗಿ ಕನ್ಸ್ಟ್ರಕ್ಷನ್ ಮಾಡಿದ್ರು ಅವರನ್ನು ಮಾತ್ರ ನಾವು ನೋಡ್ತಾ ಇದ್ದೀವಿ. ಸರ್ಕಾರದ ಆದೇಶ ಅದೇ ಪ್ರಕಾರ ಇದೆ.
ಸರ್. ಅದು ಒಂದು ಕಾನೂನಲ್ಲಿ ಸರ್, ಯಾವ KMC ಆ್ಯಕ್ಟಲ್ಲಾಗಲಿ, BBMP ಆಗಲಿ, ಈಗ GBN ಆಗಲಿ, ಯಾವುದಾದ್ರೂ ಕಾನೂನಲ್ಲಿ ಎ ಮತ್ತು ಬಿ ಖಾತಾ ಅಂತಿದೆ ಸರ್. ಸೆಲ್ಫ್ ಅಸೆಸ್ಮೆಂಟು, ಟ್ಯಾಕ್ಸ್ ಅಸೆಸ್ಮೆಂಟ್ಗೋಸ್ಕರ ಇದಿರೋಂಥದ್ದು. ಬಿ ಖಾತಾ ಅನ್ನೋದು ಇಲ್ಲವೇ ಇಲ್ಲ. ಎಲ್ಲಿದೆ ಸರ್? ಆಮೇಲೆ ಎ ಖಾತಾ ಬಿ ಖಾತಾ ಅನ್ನೋದಿಲ್ಲ, ಖಾತಾ ಅಂತ ಇತ್ತು. ಅದನ್ನೇ ಇವರು ಎ ರಿಜಿಸ್ಟರ್ ಬಿ ರಿಜಿಸ್ಟರ್ ಅಂತ ನಿಮ್ಮ AROಗಳು, ನಿಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಟ್ಯಾಕ್ಸ್ ಅಸೆಸ್ಮೆಂಟ್ಗೋಸ್ಕರ ಮಾಡ್ಕೊಂಡಿದ್ದು. ಅದನ್ನ ಇವರು ಎ ಖಾತಾ ಬಿ ಖಾತಾ ಅಂತ ಹೇಳಿ ರಾಜಪತ್ರನೇ ಹೊರಟ್ಬಿಟ್ಟಿದ್ದಾರೆ. ಎಲ್ಲಿದೆ ಸರ್ ಕಾನೂನಲ್ಲಿ ಎ ಖಾತಾ ಬಿ ಖಾತಾ ಅಂತ ಹೇಳ್ಬಿಟ್ಟು? ತಪ್ಪಲ್ವ ಇದು?
ಎಲ್ಲ ಈ ಸರ್ಕಾರ ಗಮನಕ್ಕೆ ತರ್ತೀನಿ.
ಆಮೇಲೆ ಬಿಲ್ಡಿಂಗೇ ನೀವು ವಶ ತೊಗೊಂಡ್ಬಿಡ್ತೀರ ದಂಡ ಕಟ್ಟಲಿಲ್ಲ
ಚೆಕ್ ಮಾಡಿ ಹೇಳ್ತೀನಿ.
ಸರ್, ಈಗ ಅದು ಒಂದು ಸರ್.
ಅಂದ್ರೆ.
ಸರ್, ನಮ್ದೇನಿಲ್ಲ, ನಾವು ನಮ್ಮ ಪಕ್ಷದ ವತಿಯಿಂದ ಏನೀಗ ಅವೈಜ್ಞಾನಿಕವಾಗಿ ಟ್ಯಾಕ್ಸನ್ನು ಫಿಕ್ಸ್ ಮಾಡಿದ್ದಾರೆ, ಅದು ಸೆಟ್ರೇಟ್ ಆಗ್ಬೇಕು ಸರ್.
ನಿಮ್ಮ ಏನು ನಿಮ್ಮ ಏನು ರೆಕಮೆಂಡೇಶನು?
ಸರ್, ರೆಕಮೆಂಡೇಶನು ಇದು ಟ್ಯಾಕ್ಸು ಫಿಕ್ಸ್ ಮಾಡಬೇಕು. ಹಿಂದೆ ಇತ್ತು, ಹಿಂದೆ ಎಷ್ಟಿತ್ತು? ಒಂದು ಚದರ ಗಜಕ್ಕೆ 13,800 ರೂಪಾಯಿ ಇತ್ತು. ಅದಾದಮೇಲೆ ಹಿಂದೆ ಇದೇ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿದ್ದಾಗ ಅದನ್ನು ಹೆಚ್ಚು ಮಾಡಿದರು. ಆಗ ಮತ್ತೆ ಎಲ್ಲ ಒಂದು ಜನ ಕೋರ್ಟ್ಗೆ ಹೋಗಿ ಇದನ್ನು ಮತ್ತೆ ನೀವು ನೋಡಿ ಪರಿಶೀಲನೆ ಮಾಡಿ ಅಂತ ಹೇಳಿದ್ರು, ಮತ್ತೆ ಕಡಿಮೆ ಮಾಡಿದ್ರು. ಈಗ BDAದಲ್ಲಿ ಇರ್ತಕ್ಕಂಥ ಸರ್, ಚದರಡಿಗೆ ಏನು ಮನೆಗಳಿಗೆ, ವಾಣಿಜ್ಯ ಇದಕ್ಕೆ ಈ ಮನೆಗಳಿಗೆ 23 ರೂಪಾಯಿ ಇದೆ, 23 ರೂಪಾಯಿ ಚಿಲ್ಲರೆ ಇದೆ. ಕಮರ್ಷಿಯಲ್ಗೆ 27 ರೂಪಾಯಿ ಇದೆ ಒಂದು ಚದರಡಿಗೆ. ಇವರು ಒಂದು ಚದರಡಿಗೆ BBMPಯಲ್ಲಿ 300 ರೂಪಾಯಿ ಮಾಡಿಬಿಟ್ರೆ ಇದು ಯಾವ ಸರ್? ಇದು ಏನಾದರೂ ಇದಕ್ಕೆ ಏನಾದರೂ ಒಂದು ಇದೆಯಾ ಸರ್? ತಮಗೆ ಒಂದು ಎ ಖಾತಾ ಬಿ ಖಾತಾ ಅಂತ ಯಾವುದಾದ್ರೂ ಕಾನೂನಲ್ಲಿ ಇದೆಯಾ ಸರ್? ನಿಮಗೆ ಯಾವುದಾದ್ರೂ KMC ಕಾಯ್ದೆಯಲ್ಲಾಗಲಿ
There is only a requirement to pay Tax. ನಾವು the only question is, ಈಗ ಎಲ್ಲರೂ ಈಗ most of the people have come up in layout which are not authorised. ಅವರು ಐದರ್ ಕನ್ವರ್ಷನ್ ಮಾಡಿಲ್ಲ ಅಥವಾ ಅವರು ಕನ್ವರ್ಷನ್ ಮಾಡಿಲ್ಲ ಅಥವಾ ಅವರು ಕರೆಕ್ಟಾಗಿ ಅಪ್ರೂವಲ್ ತಗೊಂಡಿಲ್ಲ.
ನೋಡಿ ಸರ್, ಇಲ್ಲಿ ಎಸ್ ಸರ್.
ನಾವು ಅಪ್ರೂವಲ್ ಮತ್ತು ಇದು ತಗೊಳ್ಬೇಕಾದ್ರೆ you have to pay for regularisation. ಅದರ ಆಧಾರದ ಮೇಲೆ ತಗೊಳ್ಬೋದು. If this allows for any revenue ನಲ್ಲಿ, if they have not taken authorisation, then they have to take ಖಾತಾ ಬೇಕಾದರೆ ಒಂದು ಪ್ರೊಸೀಜರ್ ಕೊಟ್ಟಿದ್ದಾರೆ. ಆ ಪ್ರೊಸೀಜರ್ ಆಧಾರ ಮೇಲೆ ನಾವು ಮಾಡ್ತೀವಿ. ಅದು ಬಿಟ್ಟು ನಾವು ಏನು ಮಾಡ್ತಾ ಇಲ್ಲ.
ಸರ್, ಈಗ ನೋಡಿ ಸರ್, ಸರ್, ಈಗ ನಿಮ್ಮ ನೋಡಿ ಸರ್, ಇದು ತಗೊಂಡಿಲ್ಲ, ಪ್ರಿಂಟೌಟ್ ತಗೊಂಡಿಲ್ಲ
ಹಾಂ
Is for administrative convenience ಮಾಡ್ತಾ ಇದ್ದೀವಿ. In the sense, layout approval ತಗೊಂಡಿಲ್ಲ, ಕನ್ವರ್ಷನ್ ಮಾಡಿಲ್ಲ, ಇಲ್ಲ ಕನ್ವರ್ಷನ್ ಮಾಡಿ ಲೇಔಟ್ ಅಪ್ರೂವಲ್ ತಗೊಂಡು ನಾನು.
ಸರ್. ನೋಡಿ, ರಾಜಪತ್ರದಲ್ಲೇ ನೀವು ಹಾಕಿದ್ದೀರಿ ನೋಡಿ ಸರ್, ಎ ಖಾತಾ ಬಿ ಖಾತಾ ಅಂತ ಹಾಕಿದ್ದೀರಿ
ಈ ರಿಜಿಸ್ಟರ್ ನಲ್ಲಿ ಇರ್ತಕ್ಕಂಥ ಖಾತೆಗಳು ಬಿ ಖಾತೆ. ಹಾಂ,
ಸರ್. ಒಂದು ನಿಮಿಷ, ನೀವು ಎ ರಿಜಿಸ್ಟರ್ ಬಿ ರಿಜಿಸ್ಟರ್ ನೀವು ನೋಡಿ ಸರ್, ರಾಜಪತ್ರದಲ್ಲೇ ಮಾನ್ಯ
ಅಂದರೆ then that is a correct thing.
No sir, A ಖಾತಾ ಬಿ ಖಾತಾ ಅಂತ ರಿಜಿಸ್ಟರ್ ಅಂತ ಹೇಳಿ ಮೆನ್ಷನ್ ಮಾಡಿ ರಾಜಪತ್ರದವರು ಹಂಗೆ ಇದೆ ನೋಡಿ ಸರ್.
ಅದರ ಪ್ರಕಾರ ನಾವು ಆಲ್ರೆಡಿ ಕೊಟ್ಟಿದ್ದೇವೆ. ಅದು that is a matter of discussion. Correct ಮಾಡಿದ್ದಾರೆ.
No no ಸರ್, ಇಲ್ಲಿ ನೋಡಿ ಸರ್, ಎ ಖಾತಾ ಬಿ ಖಾತಾ ಅಂತ
ಯಾವುದು
ಸರ್. ಈಗ ಸಿಂಗಲ್ ಫ್ಲಾಟ್ ಇದೆಯಲ್ಲ ಸರ್, 2000 ಸ್ಕ್ವೇರ್ ಮೀಟ್ರಿಗೆ ಅಂದರೆ ಅರ್ಧ ಎಕರೆಗೆ ಸುಮಾರು 1,70,00,000 ಕಟ್ಟಿ.
ಸರ್ಕಾರ ಗಮನಕ್ಕೆ ತರ್ತೀವಿ.
ಅದೇ ನೀವು ಒಂದು ಎಕರೆಗೆ ಎಷ್ಟು 2,70,00,000, 2,81,00,000 ಕಟ್ಟಬೇಕು. ಸಿಂಗಲ್ ಫ್ಲಾಟ್ 5%. ಆಮೇಲೆ ಅದು ನೀವು ಸರ್ ಅವೈಜ್ಞಾನಿಕವಾಗಿದೆ ಸರ್, ಏನು ಅದಕ್ಕೆ ಯಾರು ಕಟ್ಟೋಕ್ಕೆ ಆಗಲ್ಲ ಸರ್.
Everything is everything. ನಾವು ಫೈನಲಿ ಮೂವಿಂಗ್ ಗೈಡೆನ್ಸ್ value ಲಿಂಕಿಗೆ ಮಾಡಿದ್ದೀವಿ.
ಸರ್ ಈಗ sir very sir guidance value link ಮಾಡಿದ್ಮೇಲೆ ಯಾರು ಟ್ಯಾಕ್ಸ್ ಕಟ್ಟಲಿಕ್ಕೆ ಆಗಲ್ಲ ಸರ್.
ಈ ಕಡೆಗೆ ಬನ್ನಿ, ಈ ಕಡೆ ಸೈಡಿಗೆ ಬನ್ನಿ.
ಆಮೇಲೆ ಇವ್ರು ಏನು ಬೇಕಾದ್ರೂ ಕಾಯ್ದೆ ಮಾಡ್ಕೊಂಡು ಯಾರು ಜನ ಟ್ಯಾಕ್ಸ್ ಕಟ್ಟಲ್ಲ ಸರ್, ನನಗೆ ಗೊತ್ತಿರೋ ಇದು ಬೆಂಗಳೂರು ಜನಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು ದೊಡ್ಡ ಮೋಸ. ಆಮೇಲೆ ಇದು ಯಾರು ಕಟ್ಟೋದಿಲ್ಲ. ಆಮೇಲೆ ಯಾರಾದರೂ ತೆರಿಗೆ ಪದ್ಧತಿನ ಇದು ಮಾಡ್ಕೊಬೇಕಲ್ಲ ಸರ್, ತೆರಿಗೆ ಪದ್ಧತಿನ ಈ ರೀತಿ ಮಾಡಿದ್ರೆ ಯಾರು ಆಗುತ್ತೆ
ಅದನ್ನ ವೆರಿಫೈ ಮಾಡಿ ಹೇಳ್ತೀವಿ.
ಸರ್? ಫಸ್ಟ್ ಆಫ್ ಆಲ್ ಒಂದು ಬಿ ಖಾತಾ ಅಂತಿಲ್ಲ
ಇದು ಸರ್ಕಾರ ಮಾಡಿರೋ ನಿರ್ದೇಶನ, ಸರ್ಕಾರ ಗಮನಕ್ಕೆ ತರ್ತೀವಿ ನಾವು.
ಸರ್, ಅದನ್ನ ನಾವು ಸರ್ಕಾರ ಮಾಡೋದು ಸರ್ಕಾರ ಮಾಡ್ತಾರೆ ಸರ್, ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ತಾವೇನೆ, ಅಥವಾ ಚೀಫ್ ಕಮಿಷನರ್ ತಾವೇ ಮಾಡಬೇಕು.
ಹೌದು,
ಇದನ್ನು ಇಂಪ್ಲಿಮೆಂಟೇಷನ್ ಮಾಡೋಕ್ಕಾಗುತ್ತೆ ಸರ್ ಬಿ ಖಾತಾ ಅಂತೇಳಿ? ಸರ್ ಈಗ ಒಂದು ಇಡೀ ಬೆಂಗಳೂರು ನಗರದಲ್ಲಿ 2003ರಲ್ಲಿ ಬೆಟರ್ಮೆಂಟ್ ಟ್ಯಾಕ್ಸ್ ನೀವು ಸ್ಟಾಪ್ ಮಾಡಿಬಿಟ್ರಿ. 2003ರಿಂದ 2025 ಇವತ್ತವರೆಗೂ ಸಹ ನಾನು ಬೆಟರ್ಮೆಂಟ್ ಓಪನ್ ಮಾಡಲಿಲ್ಲ. ಅವಾಗೆಲ್ಲ 7 ನಗರಸಭೆನ ಮತ್ತು BBA ಅದನ್ನು ಸೇರಿಸಿದ್ರು, 110 ಹಳ್ಳಿನ ಸೇರಿಸಿ BBMP ಆಗೋಯ್ತು. ಇವತ್ತವರೆಗೂ ಬೆಟರ್ಮೆಂಟ್ ತಗೊಂಡಿಲ್ಲ. ಬೆಟರ್ಮೆಂಟ್ ತಗೊಂಡಿದ್ದು ಬರೀ ಬೆಂಗಳೂರು ನಗರದಲ್ಲಿ ಇದಕ್ಕೆ ಏನು ನಮ್ಮ ಇಲ್ಲ ಸರ್, BDAದಲ್ಲಿ ತಗೊಂತ ಇದ್ರು. ಕನ್ವರ್ಷನ್ ಆಗಿದ್ರೆ BBMPಯಲ್ಲೂ ಕನ್ವರ್ಷನ್ ಜಾಗ ಇದ್ರೆ ಮಾತ್ರ ಬೆಟರ್ಮೆಂಟ್ ತಗೊಂತಿದ್ರು, ಖಾತಾ ಕೊಡ್ತಿದ್ರು.
ಹೌದು,
ರೆವಿನ್ಯೂ ಲ್ಯಾಂಡ್ಗೆ ಯಾರೂ ಖಾತಾ ಕೊಡ್ತಿಲ್ಲ. ಈಗ ಇಲ್ಲಿಗೆಲ್ಲ ಎಲ್ಲ ಕಟ್ಬಿಟ್ಟಿದ್ದಾರೆ. ಅದನ್ನ ಹೆಂಗೆ ಸರ್ ಇದಕ್ಕೆ ತಗೊಂಬರಕ್ಕಾಗ್ತದೆ? ಆಮೇಲೆ ಸರ್, ಎ ಖಾತಾ ಬಿ ಖಾತಾ ಇರೋದನ್ನ ನೀವು ಆಯ್ತು, ಬಿ ಖಾತಾ ಇರೋದನ್ನ ಎ ಖಾತಾ ಕನ್ವರ್ಟ್ ಮಾಡ್ತೀರಂತ ಸರ್. ಈಗ ಉದಾಹರಣೆಗೆ ಕೃಷ್ಣ ಬೈರೇಗೌಡರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ವಾರ್ಡ್ ನಂಬರ್ 5ರಲ್ಲಿ ಎಲ್ಲ ಆಂಧ್ರ ಬಿಲ್ಡರ್ಗಳು ಬಂದು 7 7 ಫ್ಲೋರ್ 8 8 ಫ್ಲೋರ್ ಕಟ್ಬಿಟ್ಟಿದ್ದಾರೆ. ಅದಕ್ಕೆ ಏನೂ ಇಲ್ಲ, ಬೀನು ಇಲ್ಲ. ಅದನ್ನ ಹೆಂಗೆ ತರ್ತಾರೆ ಸರ್?
ಯಾವೆಲ್ಲ ಎಲಿಜಿಬಲ್ ಇದ್ದಾರೆ ಫಸ್ಟ್ ನಾವು ಮಾಡ್ತಾ ಇದ್ದೀವಿ. ಈಗ ಒಂದು ನೋಟಿಫಿಕೇಶನ್ ಬಂದಿದೆ ಸರ್ಕಾರ ಕಡೆಯಿಂದ, ಅದರ ಆಧಾರದ ಮೇಲೆ ಇಂಪ್ಲಿಮೆಂಟ್ ಮಾಡಿ ನೋಡ್ತೀವಿ. ಅದರ ಆಧಾರದ ಮೇಲೆ ಮುಂದಿನ ಕ್ರಮ ತಗೊಳ್ತೀವಿ. ತಾವು ಇದರ ಬಗ್ಗೆ ತಾವು ಹೇಳ್ತಾ ಇದ್ದೀವಿ, ಇದು ಅವೈಜ್ಞಾನಿಕವಿದೆ ಅಂತ ಹೇಳ್ಬಿಟ್ಟು ಅದು ಸರ್ಕಾರ ಗಮನ.
ಆಯ್ತು ಸರ್, thank you sir.
ಅದೊಂದು ಮುಟ್ಗೋಲು ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಅದೊಂಚೂರು ನೀವು ಸರ್, ಯಾಕಂದ್ರೆ ಕಟ್ಟಕ್ಕಾಗದೇ ಇದ್ದಂಗೆ ಮುಟ್ಗೋಲು ಹಾಕ್ಬಿಟ್ರೆ ಹಂಗೆ.
ಕನ್ಸೆಷನ್ ಕೊಡ್ಬೇಕು. ಅದು ನೋಡೋಣ ಸರ್.
ಹಿಂದೆ ಬಂದ್ಬಿಡೋಣ, ಹಂಗೆ ಹಿಂದೆ ಬಂದ್ಬಿಡು.